ಎಲ್ಲರ ಹತ್ರ ಫುಲ್ ಸಾಫ್ಟ್ ಇರ್ತಾರೆ, ಇಲ್ಲಿ ಮಾತ್ರ ವೈಲೆಂಟ್ ಇರ್ತಾರೆ. ನನ್ನ ಹತ್ರ ಅಮ್ಮಂಗ್ ಕೆಟ್ಟ ಹೆಸರು ಬರ್ದೇ ಇರೋ ತರ ಬದುಕ್ತಾ ಇದೀನಿ ಅಂತ ಅಂದ್ರೆ ಇದು ನಾನು ತಾಯಿ ಮೇಲೆ ಹಗೆ ಸಾಧಿಸುವಂತ ಮಕ್ಳು ಯಾರು ಈ ರೀತಿ ಮಾಡೋದಿಲ್ಲ. ಸಾರಿ ಕೇಳಿದ್ದಾರೆ, ಅದ್ ಅವ್ರ ದೊಡ್ಡ ಗುಣ, ಒಳ್ಳೇದಾಗ್ಲಿ ಅಮ್ಮಂಗೆ. ನಿನ್ನ ನೋಡಿ ಬರ್ತಾನೆ ಅಂತಂದ್ರೆ ವಿಡಿಯೋ ಯಾಕೆ ಡಿಲೀಟ್ ಮಾಡ್ಬೇಕು ಅಂತ ಅಮ್ಮ ಕೂಡ ಹಂಗೆ ಪ್ರಶ್ನೆ ಮಾಡಿದ್ರು. ಇಲ್ಲ, ನಾನು ಅವ್ನಿಗೆ ಮಾತಾಡ್ತೀನಿ ಅಂತ ಹೇಳಿ I have to raise my voice because ನನ್ನ ಒಂದು ಕ್ಯಾರೆಕ್ಟರ್ ಅಸಾಸಿನೇಷನ್ ಆಗುತ್ತೆ ಅಲ್ಲಿ. ಅವ್ರ ಮನೆಯಲ್ಲಿ ಏನಾದ್ರು ಯಾಕಮ್ಮ ನನ್ನ ಮಗನ ಲೈಫ್ ಅಲ್ಲಿ ಆಟ ಆಡ್ತಿದ್ಯಾ ಅಂತ ಹೋರಾಟ ಅಂತಾನೆ ಹೇಳ್ಬೋದು ನನ್ನ ಜೀವನ, ಆಯ್ತಾ. ಯಾರು ಏನೋ ಆ ನನ್ಗೆ ಒಂದು ಸೇಫ್ಟಿ ಸೇಫ್ ಆಗಿ ನನ್ನ ರಕ್ಷಣೆ ಮಾಡೋ ರೀತಿನಲ್ಲಿ ಯಾರು ಇರ್ಲಿಲ್ಲ. ನನ್ನ ಜೊತೆ ಜೀವನನ ಯಾವ ರೀತಿ ರೂಪಿಸಿದ್ದಾರೆ ಅದಕ್ಕೆ ತಕ್ಕನಾಗಿ ನಾನು ಬದುಕ್ತಾ ಇದ್ದೀನಿ. ಸ್ನೇಹಿತರೆ, welcome back to my YouTube channel. ನೀವು ನೋಡ್ತಾ ಇದ್ದೀರಾ Positive Vibes Karnataka YouTube channel. ನಾನು ನಿಮ್ಮ Chaitra, narcissistic abuse recovery coach, ಜೊತೆಗೆ ಸರ್ವೈವರ್ ಕೂಡ. ಸ್ನೇಹಿತರೆ, ಕಳೆದ ವಿಡಿಯೋನಲ್ಲಿ ನಾನು ನಿಮ್ಗೆ ತಿಳಿಸಿದ್ದೆ ಅಮ್ಮ ಮೆಸೇಜಸ್, ವಾಯ್ಸ್ ಮೆಸೇಜಸ್ ಕಳ್ಸಿದ್ರು ಅಂತ ಹೇಳಿ. ಸೊ ಈ ಒಂದು ವಾಯ್ಸ್ ಮೆಸೇಜ್ ಯಾವ ರೀತಿ ಇತ್ತು, ಕಾನ್ವರ್ಸೇಷನ್ಸ್ ನನ್ನ ಮತ್ತೆ ಅಮ್ಮನ ನಡುವೆ ಏನ್ ಕಾನ್ವರ್ಸೇಷನ್ ಆಯ್ತು, ಅದರ ಒಂದು ಸಾರಾಂಶವನ್ನ ಈ ಒಂದು ವಿಡಿಯೋನಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ನೀವೇನಾದ್ರೂ ಹೊಸದಾಗಿ ನನ್ನ ಚಾನೆಲ್ ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಸ್ ಗಳನ್ನ ನೋಡ್ತಾ ಬನ್ನಿ. ಇಲ್ಲ ಅಂತಂದ್ರೆ ನಿಮ್ಗೆ ಏನು ಅರ್ಥ ಆಗೋದಿಲ್ಲ. ನನ್ನ ಒಂದು ವಿಡಿಯೋನಲ್ಲಿ ನಿಮ್ಗೆ ಏನು ಹೀಲಿಂಗ್ ಜರ್ನಿಗೆ ಉಪಯೋಗ ಆಗುತ್ತೆ ಅದನ್ನ ಮಾತ್ರ ನೀವು ತೆಗೆದುಕೊಳ್ಳಿ. ಜೊತೆಗೆ ನಿಮ್ಗೇನು ನನ್ನ ಒಂದು ವಿಡಿಯೋಸ್ ಅಲ್ಲಿ ಕ್ಲಾರಿಟಿ ಸಿಗ್ಲಿಲ್ಲ ಅಂತ ಅಂದ್ರೆ ನೋ ಇಶ್ಯೂಸ್. ನನ್ನ ಒಂದು ಪರ್ಸನಲ್ ಲೈಫ್ ಬಗ್ಗೆ ನಿಮ್ಗೆ ಕ್ಲಾರಿಟಿ ಸಿಗ್ಬೇಕು ಅಂತ ಏನೂ ಇಲ್ಲ. ಸೊ ನಿಮ್ಮ ಒಂದು ಲೈಫ್ ಬಗ್ಗೆ ನೀವು ಯೋಚನೆ ಮಾಡಿ, ನಿಮ್ಮ ಒಂದು ಲೈಫ್ಗೆ ಯಾವ ರೀತಿ ನನ್ನ ಒಂದು ವಿಡಿಯೋಸ್ ಹೆಲ್ಪ್ ಆಗುತ್ತೆ ಅನ್ನೋದನ್ನ ಯೋಚನೆ ಮಾಡಿಕೊಂಡು ಅದರ ಪ್ರಕಾರ ನೀವು ವಿಡಿಯೋಸ್ನ ನೋಡ್ತಾ ಹೋಗಿ ಸ್ನೇಹಿತರೆ. ಈ ಒಂದು ಏನು ಟಾಕ್ಸಿಕ್ ರಿಲೇಶನ್ಶಿಪ್ ಇಂದ ಯಾವ ರೀತಿ ನಾವು ಪ್ರತಿಯೊಬ್ರು ಬಳಲ್ತಾ ಇರ್ತೀವಿ, ಆ ಅಂದ್ರೆ ಬೋತ್ ಏನು ಆ ಏನು ಎಂಪತ್ಸ್ ಅಂಡ್ ನಾರ್ಸಿಸಿಸ್ಟ್ ಬೋತ್ ಎಲ್ರು ಕೂಡ ಇಲ್ಲಿ ಒಳ್ಳೆಯವರು ಕೆಟ್ಟವರು ಅನ್ನೋದು ಬರೋದಿಲ್ಲ. ಪದೇ ಪದೇ ನಾ ಹೇಳ್ತಾ ಇದೀನಿ, ಸಿ ಆಸ್ ಅ ಸೈಕಾಲಜಿಸ್ಟ್, ನಾನು ಸೈಕಾಲಜಿಸ್ಟ್ ಆಗಿರೋದ್ರಿಂದ I have every right to speak for myself as well as my subscribers and my followers, okay, and my family. So because you know my subject is this and I'm also a survivor and I'm uh, you know coaching for others. ನಾನು ಕೂಡ ಸರ್ವೈವ್ ಆಗ್ತಾ ಇದ್ದೀನಿ, ಜೊತೆಗೆ ಕೋಚಿಂಗ್ ಕೂಡ ಕೊಡ್ತಾ ಇದ್ದೀನಿ ಯಾವ ರೀತಿ ಈ ಒಂದು ಟಾಕ್ಸಿಸಿಟಿಯಿಂದ ಹೊರಗೆ ಬರ್ಬೇಕು ಅನ್ನೋದಕ್ಕೆ. So take it in a positive way. ಯಾರು ಕೂಡ ಒಳ್ಳೆಯವರು ಕೆಟ್ಟವರು ಈ ರೀತಿ ಯೋಚನೆ ಮಾಡೋದು ಬೇಡ, ಫಸ್ಟ್ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ನನ್ಗೆ ಮನೆಯಲ್ಲಿ ಓದ್ಸಿರೋದು ಸೈಕಾಲಜಿ, ಜೊತೆಗೆ ನಾನು ಏನು ಆ ನನ್ನ ಒಂದು ಲೈಫ್ ಜರ್ನಿ ಕೂಡ ತುಂಬಾ ಒಂದು ಆ ಪ್ಯಾಟರ್ನ್ಸ್ ಗಳನ್ನ ನೋಡ್ಕೊಂಡು, ಟಾಕ್ಸಿಕ್ ಪ್ಯಾಟರ್ನ್ಸ್ ನ ನೋಡ್ಕೊಂಡು, ಎಲ್ಲಾ ಸೈಕಲ್ಸ್ ನ ಬ್ರೇಕ್ ಮಾಡ್ಕೊಂಡು, ಆ ಸಾಕಷ್ಟು ನೋವುಗಳನ್ನ ಅನುಭವಿಸ್ಕೊಂಡು ಆ ಇವತ್ತಿನ ದಿವಸ ನಾನು ಮಾತಾಡ್ತಾ ಇದ್ದೀನಿ. ಹಾಗಾಗಿ ಇಲ್ಲಿ ಏನು ಯಾರನ್ನು ದೂಷಿಸಕ್ಕೆ ಈ ಒಂದು ವಿಡಿಯೋ ಮಾಡ್ತಾ ಇಲ್ಲ. Let me be very clear first of all, ಓಕೆನಾ? ಸೊ ನಿಮಗೆ ಕ್ಲಾರಿಟಿ ಸಿಕ್ಕಿಲ್ಲ ಅಂತಂದ್ರೆ ನಾನು ಪ್ರೀ ವಿಡಿಯೋ ಪ್ರೀವಿಯಸ್ ವಿಡಿಯೋಸ್ ಅಲ್ಲಿ ಸೈಕಾಲಜಿ ಅಂತ ಅಂದ್ರೆ ಏನು, ಯಾಕೆ ಸೈಕಾಲಜಿ ಒಬ್ಬ ಮನುಷ್ಯ ತಿಳ್ಕೊಳ್ಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ನಾರ್ಸಿಸಿಸಮ್ ಅಂದ್ರೆ ಏನು, ಟಾಕ್ಸಿಸಿಟಿ ಅಂದ್ರೆ ಏನು, ಫ್ಯಾಮಿಲಿ ಟ್ರಾಮಾ ಅಂದ್ರೆ ಏನು, ಜನರೇಷನ್ ಟ್ರಾಮಾ ಅಂದ್ರೆ ಏನು ಅಂತ ಪ್ರತಿಯೊಂದು ತಿಳಿಸ್ಕೊಟ್ಟಿದ್ದೀನಿ, ನೋಡ್ತಾ ಬನ್ನಿ, ಓಕೆನಾ? ಸೊ ಹಾಗಾಗಿ ಸೊ ನನ್ನ ಒಂದು ಲೈಫ್ ಜರ್ನಿನಲ್ಲಿ ಕೂಡ ಸಾಕಷ್ಟು ಒಂದು ಏರಿಳಿತಗಳು ನಡೀತಾನೆ ಇದೆ. ನಾನು ರೀಸೆಂಟ್ ಆಗಿ ನಿಮ್ಗೆ ಹೇಳಿದ್ದೆ ವಿಡಿಯೋಸ್ ಅಲ್ಲಿ, ಈ ಒಂದು ಮೇ ತಿಂಗಳಲ್ಲಿ ಬ್ರೈನ್ ರಿವೈರಿಂಗ್ ಕೂಡ ಆಯ್ತು ನನ್ಗೆ ಅಂತ ಅಂದ್ಬಿಟ್ಟು. ಸೊ ಅದರ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ ನಾನು. ಸೊ ಈಗ ಅಟ್ ಪ್ರೆಸೆಂಟ್ ನನ್ನ ಲೈಫಲ್ಲಿ ಏನ್ ನಡೀತಾ ಇದೆ ಅದನ್ನ ತಿಳಿಸ್ಕೊಡ್ತೀನಿ. ಸೊ ನಾನು ನಿಮ್ಗೆ ಮೊದಲನೇ ವಿಡಿಯೋಸ್ನಲ್ಲಿ ಅಂದ್ರೆ ರೀಸೆಂಟ್ ವಿಡಿಯೋಸ್ ಅಲ್ಲಿ ಹೇಳ್ದಾಗೆ ನನ್ನ ಒಂದು ಬರ್ತ್ಡೇ ಅಂದ್ರೆ ಇದು ಅಕ್ಟೋಬರ್ ಇವತ್ತು ಇಪ್ಪತ್ತ್ ಒಂದನೇ ತಾರೀಕು ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ವಾ. ನನ್ನ ಬರ್ತ್ಡೇ ಅಕ್ಟೋಬರ್ ಏಯ್ತ್ ಇತ್ತು. ಅವತ್ತಿನ ದಿನ ಆ ಅಮ್ಮ ನಂಗೆ ವಿಶ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ after a long time. Because ನಾನು ಕೂಡ ಮೇ ತಿಂಗಳಲ್ಲಿ ನಾನೇ ಫಸ್ಟ್ ಬ್ಲಾಕ್ ಮಾಡಿದ್ದೆ ಅಮ್ಮನ ನಂಬರ್ನ, because ಅವರು ದೂರ ಇದ್ದಾರೆ ನನ್ನಿಂದ. ಆ ನಾನು ಅವರನ್ನ ಬಿಟ್ಟು ಬದುಕುವ ಹೋರಾಟದಲ್ಲಿ ಹತ್ತು ವರ್ಷದಿಂದ ಇದ್ದೀನಿ ಆಕ್ಚುಲಿ. ಯಾಕಂದ್ರೆ ಅಮ್ಮ ಅವರೇ ಒಂದು ಲೈಫ್, ನಾವ್ ಯಾರ ಲೈಫ್ ಕಂಟ್ರೋಲ್ ಮಾಡೋದಕ್ಕಾಗಲ್ಲ. ಈಗ ನಾನ್ ಅಮ್ಮಂಗೆ ಹೀಗೆ ಇರಿ ಹಾಗೆ ಇರಿ ಅಂತ ಹೇಳಿ ನಾನ್ ಅಮ್ಮಂಗೆ ಕಂಟ್ರೋಲ್ ಮಾಡೋದಕ್ಕಾಗಲ್ಲ. ಸೊ ಅದೇ ರೀತಿ ಅವರು ಕೂಡ ನನ್ಗೆ ಕಂಟ್ರೋಲ್ ಮಾಡೋದು ತಪ್ಪಾಗತ್ತೆ. But it's okay. ಆ ಅಮ್ಮ ಅಂದ್ಮೇಲೆ ತಾಯಿ ಬಗ್ಗೆ, ಆ ತಾಯಿ ಮಗಳು ಅಂತ ಅಂದ್ಮೇಲೆ ಮಗಳ ಬಗ್ಗೆ ಸ್ವಲ್ಪ ಅವ್ರಿಗೆ ಒಂದು ಎಷ್ಟೇ ಆಗ್ಲಿ ಪ್ರೀತಿ ಇರುತ್ತೆ, ಏನೇ ಆದ್ರೂ ಕೂಡ ಮಗಳು ಮಗಳು ಅನ್ನೋ ಅಂತಾನೆ ಪ್ರೀತಿ ಇಟ್ಕೊಂಡಿರ್ತಾರೆ. ಬಟ್ ಅದು ಯಾವಾಗ ನನ್ಗೆ ದೂರ ಇದ್ಕೊಂಡು ನಾವು ಸ್ವಲ್ಪ ನಮ್ಮ ಒಂದು ಪರ್ಸನಲ್ ಲೈಫನ್ನ ನಾವು ಲೀಡ್ ಮಾಡ್ಬೇಕು ಅಮ್ಮನ ಬಿಟ್ಟು ಅಂತ ಹೇಳುವಾಗ ಅದು ದೊಡ್ಡ ಹೋರಾಟ ಅಂತಾನೆ ಹೇಳ್ಬೋದು. ಹಾಗಾಗಿ ಆ ಯಾವಾಗ್ಲೂ ಒಂದ್ಸತಿ ಭೇಟಿ ಆಗೋದು, ಫೋನು ಮೆಸೇಜ್ ಇದ್ರಲ್ಲಿ ಈ ರೀತಿ ಆದ್ರೆ ಏನಾಗುತ್ತೆ, ಟಾಕ್ಸಿಸಿಟಿ ಜಾಸ್ತಿ ಆಗುತ್ತೆ. ಜೊತೆಗೆ ಸಡನ್ ಆಗಿ ನಾವು ಮಾತು ಬಿಡೋದು, ಕ್ಲಾಶಸ್ ಆಗೋದು ಸಣ್ಣ ಪುಟ್ಟ ವಿಷಯಗಳಿಗೆ, ಈ ರೀತಿ ಎಲ್ಲ ಕೂಡ ಆಗ್ತಾ ಬರುವಾಗ ಆ ನಾನೇ ಬ್ಲಾಕ್ ಮಾಡ್ಬೇಕಾಗಿರುವಂತಹ ಪರಿಸ್ಥಿತಿ ಬಂತು. ಅಮ್ಮಂದು ನಂಬರ್ ಬ್ಲಾಕ್ ಮಾಡಿದ್ದೆ ಮೇ ತಿಂಗಳಲ್ಲಿ. ಬ್ಲಾಕ್ ಮಾಡಿದ ಕೂಡಲೇ ನನ್ಗೆ ಯಾವ ರೀತಿ ಬ್ರೈನ್ ರಿವೈರಿಂಗ್ ಆಯ್ತು ಅಂದ್ರೆ ಅದು ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಅದ್ ನಾನು ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಸೊ ಅದಾದ ನಂತರ ಆ ಸೆಪ್ಟೆಂಬರ್ ತಿಂಗಳಲ್ಲಿ ಆ ಮತ್ತೆ ಅನ್ಬ್ಲಾಕ್ ಮಾಡ್ತೀನಿ. ಯಾಕಂತಂದ್ರೆ ನನ್ನ ಒಂದು ಲೈಫ್ಗೆ Vinod Khavasi ಅಂತ ಒಬ್ರು ಎಂಟ್ರಿ ಕೊಡ್ತಾರೆ. ಸೊ ಯಾಕೆ ಹೆಸರು ಹೇಳ್ತಾ ಇದೀನಿ ಅಂತಂದ್ರೆ ಅವರೇ ಒಂದು ತಂಗಿ ಮದ್ವೆನಲ್ಲಿ ಎಲ್ಲರ ಮುಂದೆ ನನ್ನ ಪರಿಚಯ ಮಾಡಿಸಿದ್ರು, ಇವಳನ್ನ ಪ್ರೀತಿಸ್ತಾ ಇದೀನಿ ಅಂತ ಹೇಳಿ. ಅಂದ್ರೆ ಆಫ್ಟರ್ ಡಿವೋರ್ಸ್, ನಂದು ಡಿವೋರ್ಸ್ ಆಗಿ ಕೇಸ್ಗೆ ಓಡಾಡ್ತಾ ಇದ್ದೆ ಉಡುಪಿ ಟು ಬ್ಯಾಂಗ್ಳೂರು. ಆ ಟೈಮಲ್ಲಿ ಅಮ್ಮನ ಮುಂದೆನೆ ವಿನೋದ್ ಅವರು ನನ್ಗೆ ಪರಿಚಯ ಆಗ್ತಾರೆ. ನಾನು ಸಿಕ್ಸ್ ಮಂತ್ಸ್ ಟೈಮ್ ತಗೊಂಡು ಅದಾದ್ಮೇಲೆ ಆಯ್ತು ಅಂತ ಹೇಳ್ತೀನಿ. ನಾನು ಉಡುಪಿಯಲ್ಲಿ ಇರ್ತೀನಿ, ಅವ್ರು ಬೆಂಗಳೂರಲ್ಲಿ ಇರ್ತಾರೆ. ಅಮ್ಮ, ವಿನು, ನಾನು ಮೂರು ಜನ ಕೂಡ ಆ ಭೇಟಿ ಆಗಿರ್ತೀವಿ. ಸೊ ಪ್ಲೇಸ್ಗಳಿಗೆ, ಕೆಲವೊಂದು ದೇವಸ್ಥಾನಗಳಿಗೆ ಹೋಗಿರ್ತೀವಿ, ನನ್ನ ಜೊತೆ ಕೂಡ ಟೈಮ್ ಸ್ಪೆಂಡ್ ಮಾಡಿರ್ತಾನೆ ವಿನು. ಸೊ ಇಲ್ಲಿ ಟೈಮ್ ಆಗ್ತಾ ಇದೆ ನನ್ಗೆ, ಇಲ್ಲಿ ಟಾಕ್ಸಿಸಿಟಿ ಜಾಸ್ತಿ ಆಗ್ತಾ ಇದೆ, ದೂರ ಇರ್ತಾರೆ, ಪ್ರೀತಿ ಅಂತ ಹೇಳ್ತಾರೆ, ಬಟ್ ಲೈಫಲ್ಲಿ ಕಷ್ಟ ಸುಖಕ್ಕೆ ಇಲ್ಲಿ ನಾನು ಒಬ್ಳೆ ಪ್ರತಿಯೊಂದು ನನ್ನ ಒಂದು ಬಿಸ್ನೆಸ್ ಆಗಿರ್ಬೋದು, ನನ್ನ ಒಂದು ನನ್ನನ್ನ ನಾನು ಸೇಫ್ಟಿ, ನನ್ನ ಒಂದು ನಾನು ರಕ್ಷಣೆ ಮಾಡ್ಕೊಳ್ಳೋದಾಗಿರ್ಬೋದು, ಪ್ರತಿಯೊಂದು ನಾನು ಒಬ್ಳೆ ಹ್ಯಾಂಡಲ್ ಮಾಡ್ತಾ ಇರ್ತೀನಿ. ಸೊ ಈ ತರ ಟೈಮಲ್ಲಿ ಹ್ಮ್ ವಿನು ಮತ್ತೆ ಅಮ್ಮ ಕಾಂಟ್ಯಾಕ್ಟ್ ಇರ್ತಾರೆ, ಬಟ್ ಅದ್ ನನಗೆ ಗೊತ್ತಿರೋದಿಲ್ಲ. ಸೊ ಅಮ್ಮ ಏನೋ ನನ್ ಒಳ್ಳೇದಕ್ಕೇನೆ ಮಾಡಿರ್ತಾರೆ, ಬಟ್ ಆ ವಿನು ಅದ್ ನನ್ಗೆ ಹೇಳಿರೋದಿಲ್ಲ. ಬಟ್ ಈ ತರ ಟೈಮಲ್ಲಿ ನಾನು ಅನ್ಬ್ಲಾಕ್ ಮಾಡಿ ನಾನು ಅಮ್ಮ ಮಾತಾಡ್ಬೇಕಾಗತ್ತೆ, ವಿನು ಮೂರು ಜನ ಮಾತಾಡ್ತೀವಿ. ಸೊ ಹೀಗೆ ಮತ್ತೆ ಅದು ಕ್ಲಾಶ್ ಆಗಿ ಮತ್ತೆ ನಾನು ಆ ಬ್ಲಾಕ್ ಮಾಡ್ಬಿಟ್ಟಿರ್ತೀನಿ, ಮತ್ತೆ ಆ ವಿನುನು ಕೂಡ ಬ್ಲಾಕ್ ಮಾಡಿರ್ತೀನಿ. ಇದಾದ ನಂತರ ಬರ್ತ್ಡೇ ಟೈಮಲ್ಲಿ ನನ್ಗೆ ಇಬ್ರು ಅವರೇ ಮಾತಾಡಿಸ್ತಾರೆ. ಯಾಕಂದ್ರೆ ನಂದು ಫೋನ್ ಒಂದು ಚೇಂಜ್ ಮಾಡಿರ್ತೀನಿ, ಅಂದ್ರೆ ನನ್ನ ಹಳೆ ಫೋನ್ ಏನಿತ್ತು ಅದ್ರಲ್ಲಿರುವಂತಹ ಸಿಮ್ ಅನ್ನ ಈ ಫೋನ್ಗೆ ಹಾಕಿದ್ಮೇಲೆ ಸೊ ಅದಾಗ ಅದು ಅನ್ಬ್ಲಾಕ್ ಆಗಿದೆ. ಸೊ ಇಬ್ರು ಕೂಡ ವಿಶ್ ಮಾಡ್ತಾರೆ. ಆ ಈ ಟೈಮಲ್ಲಿ ಏನಂತಂದ್ರೆ ಅಮ್ಮ ಕೆಲವೊಂದ್ ಮಾತು ನನ್ಗೆ ತುಂಬಾನೇ ಆ ಬೇಜಾರಾಗತ್ತೆ. ಇಷ್ಟು ಮಧ್ಯದಲ್ಲಿ ಅವರ ರಿಲೇಟಿವ್ ಅಂದ್ರೆ ನಮ್ಮ ರಿಲೇಟಿವ್ ಕೂಡ ಒಬ್ರು ಕೆಲವೊಂದ್ ಮಾತುಗಳು ತುಂಬಾ ಬೇಜಾರಾಗತ್ತೆ. ಸೊ ಈ ತರ ಟೈಮಲ್ಲಿ ಬರ್ತ್ಡೇ ಟೈಮಲ್ಲಿ ಅವ್ರು ತುಂಬಾ ದೂರ ಇರ್ತಾರೆ. ಅಮ್ಮ ಅವರ ಒಂದು ಸ್ನೇಹಿತರ ಜೊತೆ ಇರುವಂತಹ ಎಲ್ಲ ಫೋಟೋಸ್, ಅಂದ್ರೆ ಇವ್ರು ಲೇಡೀಸ್ ಲೇಡೀಸ್ ಎಲ್ಲ ಜೊತೆಗೆ ಇವ್ರ ಏಜ್ ಗ್ರೂಪ್ ಅವರೆಲ್ಲ ಹೋಗಿರ್ತಾರೆ ಒಂದ್ ಕಡೆ. ಸೊ ಅದ್ ಕಳಿಸ್ತಾರೆ. ಮತ್ತೆ ನನ್ಗೆ ಬರ್ತ್ಡೇ ಟೈಮಲ್ಲಿ ನನ್ಗೆ ಅಮ್ಮ ಬೇಕು ಅಂತ ಅನ್ಸೋದು, ಮತ್ತೆ ನನ್ಗೆ ಒಂದ್ ಹತ್ಕೊಂಡೆಲ್ಲ ಮಾತಾಡೋ ತರ ಆಗೋದು, ಮತ್ತೆ ಇವರ ನಮ್ಮ ರಿಲೇಟಿವ್ ಒಬ್ರು ಮಾತಾಡಿದ್ದು ಬಗ್ಗೆ ಅಮ್ಮನ ಹತ್ರ ಹೇಳುವಾಗ ಅವ್ರು ಅದಕ್ಕೆ ರೆಸ್ಪಾನ್ಸ್ ಮಾಡಕ್ಕೆ ಬ್ಯುಸಿ ಇದ್ದಿದ್ದಾಗಿರ್ಬೋದು. ಈ ರೀತಿ ಸಾಕಷ್ಟು ಇನ್ನ ಒಂದೆರಡು ಮಾತುಗಳು ನನ್ಗೆ ತುಂಬಾ ನೋವಾಗಂತ ಮಾತುಗಳು, ಅದು ನಾನು ನಿಮ್ಗೆ ಹೇಳಿದ್ದೀನಿ ವಿಡಿಯೋಸ್ ಅಲ್ಲಿ. ಆತರ ಎಲ್ಲ ಅವ್ರು ಹೇಳುವಾಗ ಆ ಏನಾಗುತ್ತೆ, ನಾನು ಸುಮ್ನಾಗ್ಬಿಡ್ತೀನಿ. ಅವ್ರು ಅವ್ರ ಅವಾಗ ಮತ್ತೆ ಬ್ಲಾಕ್ ಮಾಡ್ತಾರೆ, ಅಮ್ಮನೇ ಬ್ಲಾಕ್ ಮಾಡ್ತಾರೆ. ಅದಾದ ನಂತರ ಈಗ ಅಕ್ಟೋಬರ್ ಒಂಬತ್ತಕ್ಕೆ ಬ್ಲಾಕ್ ಮಾಡ್ತಾರೆ. ಮಾಡಿದವರು ಈಗ ಆ ರೀಸೆಂಟ್ಲಿ ಅಕ್ಟೋಬರ್ ಸೆವೆಂಟೀನ್ತ್ ಅಮ್ಮ ಬರ್ತಾರೆ ಮನೆಗೆ. ಸೊ ಸ್ವಲ್ಪ ಕ್ಲಾಶ್ ಆಗುತ್ತೆ. ಹಾ ಒಳ್ಳೆ ರೀತಿ ನಾನು ಅಮ್ಮನ ತಬ್ಕೊಂಡು ಮುತ್ತು ಕೊಟ್ಟೆ, ಬಟ್ ಆಮೇಲೆ ಅದು ಕ್ಲಾಶ್ ಆಯ್ತು. ಮತ್ತೆ ನಾನು ಇಲ್ಲ ಹೊರಟ್ಬಿಡಿ ಅಂತೆಲ್ಲ ಹೇಳಿ ಅದ್ ನಾನು ವಿಡಿಯೋಲಿ ಹೇಳಿದ್ದೀನಿ, ನೀವು ನೋಡ್ಬೋದು. ಅದಾದ ನಂತರ ಅವ್ರು ವಾಪಸ್ ಹೋಗ್ತಾರೆ. ಮತ್ತೆ ಅದಾದ್ಮೇಲೆ ನನ್ಗೆ ವಿಶ್ ಮಾಡ್ತಾರೆ, ಆ ತುಂಬಾ ಚೆನ್ನಾಗಿ ವಿಶಸ್ ಮಾಡ್ತಾರೆ ವಾಟ್ಸಪ್ ಅಲ್ಲಿ. ಸೊ ನನ್ನ ತಮ್ಮ ಕೂಡ ಮಾಡ್ತಾನೆ, ನನ್ನ ಪ್ರೀತಿಸ್ತಿದ್ದೇನೆ ಅಂತ ಹೇಳ್ದಿದ್ ಹುಡುಗ ಕೂಡ ವಿಶ್ ಮಾಡ್ತಾನೆ, ನನ್ನ ತಾಯಿ ಕೂಡ ವಿಶ್ ಮಾಡ್ತಾರೆ ಎಲ್ಲಿ ಬೆಂಗಳೂರಿಂದ. ಸೊ ಇಷ್ಟು ನಡೆದಿದೆ. ಸೊ ಇದ್ರ ಜೊತೆಗೆ ಆ ಅಮ್ಮ ನೈನ್ಟೀನ್ತ್ ಅಂದ್ರೆ ಮೊನ್ನೆ ವಾಯ್ಸ್ ಮೆಸೇಜಸ್ ಒಂದಷ್ಟು ಕಳಿಸ್ತಾರೆ. ಸೊ ನಾನು ಕೂಡ ಒಂದಷ್ಟು ವಾಯ್ಸ್ ಮೆಸೇಜ್ ಕಳ್ಸೀನಿ. ಅದಕ್ಕೆ ಅಮ್ಮ ಕೊನೆಯಲ್ಲಿ ಅವ್ರಿಗೂ ಅರ್ಥ ಆಗಿ ಎಲ್ಲ ಸಾರಿ ಅಂತ ಹೇಳಿದ್ದಾರೆ. ಸೊ ಏನ್ ಹೇಳಿದ್ದಾರೆ ಅನ್ನೋದನ್ನ ತಿಳಿಸ್ತೀನಿ ಈ ಒಂದು ವಿಡಿಯೋನಲ್ಲಿ. ಸಾರಾಂಶ ಇಷ್ಟೇ ಸ್ನೇಹಿತರೆ. ಮತ್ತೆ ನನ್ಗೆ ಅದು ಪ್ರಚೋದನೆ ಆಗೋ ರೀತಿ ಆ ಅಮ್ಮ ಮಾತಾಡ್ತಾ ಇದ್ದಾರೆ, ಮಾತಾಡಿದ್ರು. I mean ಅವ್ರೇನು ಕೆಟ್ಟದಾಗಿ ಮಾತಾಡಿದ್ರು ಅಂತಲ್ಲ. ಫಾರ್ ಎಕ್ಸಾಂಪಲ್ ಇವಾಗ ಏನು ಈ ಮನೆಗೂ ಮುಂಚೆ, ಇವಾಗ ನಾನೇನಿದ್ದೀನಿ ಇದಕ್ಕೂ ಮುಂಚೆ ಒಂದ್ ಸಣ್ಣ ಮನೆಯಲ್ಲಿ ನನ್ನ ಒಂದು ಬಿಸ್ನೆಸ್ ಶುರು ಮಾಡಿದ್ನಲ್ಲ, ಅಲ್ಲಿರುವಾಗ ನೀನು ಜಾಗ ಇಲ್ಲ ಅಂತ ಹೇಳಿ ನೆನಪು, ಅದಕ್ಕೆ ನಾನು ಬರ್ಲಿಲ್ಲ ಅನ್ನೋ ತರ ಅಂತಾರೆ. ಅದು ನನ್ಗೆ ತುಂಬಾನೇ ಸಿಟ್ಟು ತರ್ಸತ್ತೆ. ಯಾಕೆ ನನಗೆ ಸಿಟ್ಟು ಬರುತ್ತೆ ಅಂದ್ರೆ, ಆ ರೀತಿ ನಾನು ಯಾವತ್ತೂ ಹಂಗೆ ಹೇಳೇ ಇಲ್ಲ. ಸೊ ಅದಕ್ಕೆ ನನ್ನ ಒಂದು ಎಕ್ಸ್ಪ್ಲನೇಷನ್ಸ್ ಕೊಡ್ತೀನಿ. ಅದಾದ ನಂತರ ಅವರು ಹೇಳ್ತಾರೆ ಅವರ ಸ್ನೇಹಿತರು ಅವ್ರ ಜೊತೆ ಯಾಕಿದ್ದಾರೆ ಅಂದ್ರೆ ಸೇಫ್ಟಿಗೋಸ್ಕರ ಅಂತೆಲ್ಲ. ಅದು ಓಕೆ ಫೈನ್. ಬಟ್ ಇಲ್ಲಿ ನನ್ನ ಒಂದು ಸೇಫ್ಟಿ ನಾನು ಒಬ್ಳೆ ನೋಡ್ಕೊಳ್ತಾ ಇದೀನಿ, ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಿದ ಹುಡುಗ ಕೂಡ ಏನು ಟೈಮ್ನ ಮುಂದೆ ತಳ್ಕೊಂಡು ಹೋಗ್ತಾನೆ. ಆ ತಮ್ಮ ಕೂಡ ಒಂದ್ ಫೋನ್ ಮಾಡಿ ಹೇಗಿದ್ಯಾ, ಏನು ಊಟ ಆಯ್ತಾ, ಸೇಫ್ಟಿ ಇದೆಯಾ ಅಂತ ಒಂದು ಕೇಳಿರೋದಿಲ್ಲ. ಅದು ಕೂಡ ಪ್ರಸ್ತಾಪ ಮಾಡ್ತೀನಿ ಅಮ್ಮನ್ಗೆ. ಎಷ್ಟೋ ಸರ್ತಿ ಎಷ್ಟೆಲ್ಲಾನು ಅವಕಾಶ ಇರುತ್ತೆ, ನಾವ್ ನಾವು ಆ ಟೈಮ್ ಸ್ಪೆಂಡ್ ಮಾಡೋಣ, ನಾನು ನೀವು ನನ್ನ ತಮ್ಮ ಅಂತ ಅಮ್ಮಂಗೆ ಹೇಳಿರ್ತೀನಿ. ಅದು ಕೂಡ ಆಗಿರೋದಿಲ್ಲ. ಆ ಆ ಮನೆಯಿಂದ ಈ ಮನೆಗೆ ಶಿಫ್ಟ್ ಆಗೋ ಟೈಮಲ್ಲೂ ಕೂಡ ಅವಾಗ್ಲೂ ಇಲ್ಲಿ ಬರ್ಬೋದಾಗಿತ್ತು, ಯಾರು ಬಂದಿಲ್ಲ. ಆ ನನ್ನ ತಮ್ಮ ಕೂಡ ಒಂದ್ಸತಿನೂ ಬರ್ಲಿಲ್ಲ, ನೀವು ಬರ್ಬೋದಾಗಿತ್ತು ಅಂತ ಹೇಳಿದ್ದೆ ಹೇಳ್ದೆ. ಸೊ ಈ ರೀತಿ ಸುಮಾರು ವಿಷಯಗಳು ಪ್ರತಿಯೊಂದು ಹೇಳ್ದೆ. ಯಾಕಂದ್ರೆ ನಾನು ಸಾಕಷ್ಟು ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ. ಆ ಟೈಮಲ್ಲೆಲ್ಲ ಏನು ಬರ್ಲಿಲ್ಲ, ನಾನು ಬೇಡ ಅಂತಾನು ಏನು ಹೇಳಿರ್ಲಿಲ್ಲ. ಆ let me be very clear. So ಇದನ್ನು ಇನ್ನೂ ಡೀಟೇಲ್ ಆಗಿ ಹೇಳ್ಬೇಕು ಅಂತಂದ್ರು ನಾನು ಇನ್ನೊಂದು ಬರುವ ವಿಡಿಯೋಗಳಲ್ಲಿ ಹೇಳ್ತೀನಿ, ಯಾವ್ಯಾವ ಹಂತದಲ್ಲಿ ಏನೇನಾಯ್ತು ಅನ್ನೋದನ್ನ ನಾನು ಕ್ಲಿಯರ್ ಆಗಿ ಹೇಳ್ತೀನಿ. ಯಾಕಂದ್ರೆ ನಂದು ಹೋರಾಟ ಅಂತಾನೆ ಹೇಳ್ಬೋದು ನನ್ನ ಜೀವನ, ಆಯ್ತಾ. ಯಾರು ಏನು ಆ ನನ್ಗೆ ಒಂದು ಸೇಫ್ಟಿ, ಸೇಫ್ ಆಗಿ ನನ್ನ ರಕ್ಷಣೆ ಮಾಡೋ ರೀತಿನಲ್ಲಿ ಯಾರು ಇರ್ಲಿಲ್ಲ ನನ್ನ ಜೊತೆ. ನನ್ನ ಒಂದು ಸೇಫ್ಟಿನ ನಾನೇ ನೋಡ್ಕೊಳ್ಬೇಕಾಗಿರೋ ಪರಿಸ್ಥಿತಿ. ಹಾಗ್ ಹಾಗಂತ ಹೇಳಿ ನಮ್ ತಾಯಿ ನೋಡ್ಕೊಂಡೇ ಇಲ್ವಾ ಅಂತ ಆ ತರ ಏನೂ ಇಲ್ಲ. ನಮ್ಮಮ್ಮ ಆ ಚೆನ್ನಾಗಿ ಓದ್ಸಿದ್ದಾರೆ, ಚೆನ್ನಾಗಿ ಮದ್ವೆ ಮಾಡಿ ಕೊಟ್ಟಿದ್ದಾರೆ, ಹಾಗೆ ಡಿವೋರ್ಸ್ ಮಾಡಿಸಿ ಕೊಟ್ಟಿದ್ದಾರೆ ಅಲ್ಲಿ ತೊಂದ್ರೆ ಆದಾಗ. ಹಾಗೆ ಇಲ್ಲಿ ವಾಪಸ್ ನನ್ಗೆ ಉಡುಪಿಲೇ ಇರ್ತೀನಿ ಅನ್ನುವಾಗ ಇಲ್ಲಿನೂ ಕೂಡ ಕರ್ಕೊಂಡ್ ಬಂದು ಎಲ್ಲ ಮಾಡಿದ್ದಾರೆ. ಆದರೆ ಅವರು ಒಂದು ಪಬ್ಲಿಕ್ ಲೈಫಲ್ಲಿ ಇರುವಾಗ ಏನಾಗುತ್ತೆ, ಅವರ ಒಂದು ಕೆಲಸ ಕಾರ್ಯಗಳಲ್ಲಿ ಅವರು ಬ್ಯುಸಿ ಇರ್ತಾರೆ. ನಾನಿಲ್ಲಿ ಅವರನ್ನ ಬಿಟ್ಟು ಒಬ್ಳೆ ಬದುಕುವ ಒಂದು ಹೋರಾಟದಲ್ಲಿ ನಾನಿದ್ದೀನಿ. ಸೊ ಯಾವಾಗ್ಲೂ ಒಂದ್ಸತಿ ಹಬ್ಬಕ್ಕೆ ಒಂದ್ಸತಿ ಎರಡ್ ಸತಿ ಹೋಗೋದು, ಅವಾಗ ಇವಾಗ ಹೋಗೋದು ಬರೋದು, ನನ್ಗೆ ಅಷ್ಟು ನನ್ಗೆ ಹೋರಾಟ ಸಾಧ್ಯ ಆಗ ಆಗ್ತಾ ಇರ್ಲಿಲ್ಲ. ಸೊ ಇದು ನನ್ನ ಜೀವನ, ನನ್ನ ಒಂದು ಪ್ರೊಫೆಷನ್ ಯೂಟ್ಯೂಬ್ ಮಾಡ್ಕೊಳ್ಬೇಕಂತ ಯೂಟ್ಯೂಬ್ ಮಾಡ್ಕೊಂಡು ನನ್ನ ಒಂದು ಧ್ವನಿನ ನಾನು ಆ ಯಾರಿಗೂನು ಏನು ತೊಂದರೆ ಆಗದೆ ಇರೋ ರೀತಿ, ಯಾರಿಗೂ ನೋವು ಕೊಡದೇ ಇರೋ ರೀತಿ ನಾನು ಮಾತಾಡ್ತಾ ಇದೀನಿ. ಯಾರಿಗಾದ್ರು ನೋವಾಗಿದ್ರು ಕ್ಷಮೆನೂ ಕೇಳಿ ಆಗಿದೆ. ಯಾಕಂದ್ರೆ ನನ್ನ ಒಂದು ಲೈಫ್ಗೆ ಯಾರು ಎಂಟ್ರಿ ಆಗಿದ್ದೀರಿ ಅವ್ರ ಬಗ್ಗೆ ಮಾತ್ರ ಮಾತಾಡಿದ್ದೀನಿ ಅಷ್ಟೇ ಹೊರತು ಬೇರೆ ಯಾರ ಬಗ್ಗೆನೂ ಮಾತಾಡಿಲ್ಲ. ಇವನ್ ಅಮ್ಮನ ಸ್ನೇಹಿತೆ ಹೆಸರು ಯಾಕೆ ಹೇಳಿದ್ದು ಅಂತ ಅಂದ್ರು ಅದು ಕೂಡ ನನ್ನಮ್ಮ ಅವ್ರ ಅವರ ಸ್ನೇಹಿತೆ ಜೊತೆ ಇರುವಂತ ಫೋಟೋ ಕಳ್ಸಿದ್ರು. ಹಾಗಾಗಿ ನಾನು ಆ ವಿಷಯ ಪ್ರಸ್ತಾಪ ಮಾಡ್ಬೇಕಾದ್ ಬಂತು. ಯಾಕಂತಂದ್ರೆ ಈಗ ಅಮ್ಮ ಅಂದ್ಮೇಲೆ ನಂದು ಜವಾಬ್ದಾರಿ ಇರುತ್ತೆ ಅಮ್ಮನ್ನ ನೋಡ್ಕೊಳ್ಬೇಕು ಅಂತ ಅನ್ನೋದು. ಯಾಕಂದ್ರೆ ಬೇರೆಯವ್ರ ಬಾಯಲ್ಲಿ ಆ ತರ ಒಂದು ಮಾತುಗಳು ಕೇಳ್ಬೇಕು ಅಂತಂದ್ರೆ ಆ ನನ್ನ ಒಂದು ಹೋರಾಟದಲ್ಲಿ ನಾನಿದ್ದೀನಿ, ಆ ನೋಡ್ಕೊಳಕ್ಕೂ ನಾನು ಸಿದ್ಧ ಇದ್ದೀನಿ ನಮ್ಮ ತಾಯಿನ ಅಂತೆಲ್ಲ ಹೇಳ್ದಾಗ ಅವರೇ ಬರಕ್ಕೆ ರೆಡಿ ಇಲ್ಲ. ಅದು ಕೂಡ ವಾಯ್ಸ್ ಮೆಸೇಜ್ ಅಲ್ಲಿ ಹೇಳಿದ್ರು ಅಮ್ಮ, ಸಂಪೂರ್ಣವಾಗಿ ಸಂಸ್ಥೆ ಬಿಡೋದಕ್ಕೆ ಅವ್ರಿಗೆ ಸಾಧ್ಯ ಇಲ್ಲ ಅಂತ. ಬೇಡ, ಯಾಕಂತಂದ್ರೆ ಅವ್ರ ಅವ್ರದ್ದು ಒಂದು ಜವಾಬ್ದಾರಿ, ಅದು ಅವರ ಒಂದು ಆಯ್ಕೆ. ಹಾಗಾಗಿ ಅವರು ಸಂಸ್ಥೆನ ನೋಡ್ಕೊಂಡು ಹೋಗ್ಲಿ, ಜೊತೆಗೆ ನನ್ನ ಒಂದು ಏನು ದಾರಿ ಏನಿದೆ ಅದಕ್ಕೆ ಅವರು ಅಡ್ಡ ಬರ್ಬಾರ್ದು ಅನ್ನೋ ರೀತಿಯೆಲ್ಲ ನಾನು ವಾಯ್ಸ್ ಮೆಸೇಜ್ ಅಲ್ಲಿ ತಿಳಿಸಿದೀನಿ. ಅದಕ್ಕೆ ಅವರು ಸಾರಿ ಕೂಡ ಕೇಳಿದ್ದಾರೆ. ಅಮ್ಮ ಇಲ್ಲ ಅಂದ್ರೆ ನನ್ನ ತಾಯಿ ಸಾರಿ ಕೂಡ ಕೇಳಿದ್ದಾರೆ. ಇಲ್ಲ, ನನ್ಗೆ ಅರ್ಥ ಆಯ್ತು, ನಾವ್ ಅವಾಗ ಬರ್ಬೋದಿತ್ತು, ಎಷ್ಟೋ ಸತಿ ಬರೋ ತರ ಚಾನ್ಸ್ ಇತ್ತು, ಬಂದಿಲ್ಲ, ಅದು ನನ್ನ ಕಡೆಯಿಂದ ತಪ್ಪಾಗಿದೆ, ಸಾರಿ ಅಂತಾನು ಹೇಳಿದ್ದಾರೆ. ಬಟ್ ಒಂದು ತಾಯಿಯಾಗಿ ಮಗಳಿಗೆ ಅಷ್ಟು ಸಾರಿ ಕೇಳಿ ಕೇಳಲೇಬೇಕು ಅಂತ ನಾನು ಏನ್ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಬಟ್ ಸಾರಿ ಕೇಳಿದ್ದಾರೆ, ಅದು ಅವ್ರ ದೊಡ್ಡ ಗುಣ, ಒಳ್ಳೇದಾಗ್ಲಿ ಅಮ್ಮಂಗೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನನ್ನ ಒಂದು ಏನು ಹಾದಿ ಇದೆ ಇದನ್ನ ನಾವು ಅಮ್ಮ ಕಂಟ್ರೋಲ್ ಮಾಡ್ಬಾರ್ದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಇವಾಗ ಅಮ್ಮ ಮತ್ತೆ ನನ್ನ ತಮ್ಮ ಒಂದು ಸಂಸ್ಥೆನ ನೋಡ್ಕೊಳ್ತಾ ಇದ್ದಾರೆ, ಅದು ಅವರ ಒಂದು ಆಯ್ಕೆ, ಅವರ ಒಂದು ಇಚ್ಛೆ, ಅವರ ಒಂದು ದಾರಿ. ಯಾಕಂದ್ರೆ ಅಷ್ಟು ಕಷ್ಟಪಟ್ಟು ಬಂದಿದ್ದಾರೆ ನನ್ನ ತಾಯಿ. ಹಾಗಾಗಿ ನನ್ನ ತಮ್ಮನ್ಗೆ ನನ್ನ ತಾಯಿಗೆ ಅದು ನೋಡ್ಕೊಳ್ಳುವಂತಹ ಜವಾಬ್ದಾರಿ ಸಿಕ್ಕಿದೆ, ನೋಡ್ಕೊಳ್ತಾ ಇದ್ದಾರೆ. ಜೊತೆಗೆ ನನ್ನ ಒಂದು ಏನು ನನ್ಗೆ ಇಷ್ಟು ವರ್ಷ ಓದಿಸಿ ಒಂದು ಜೀವನನ ಕಟ್ಕೊಟ್ಟಿದ್ದಾರೆ, ನನ್ನ ಒಂದು ಏನು ಜೀವನನ ಯಾವ ರೀತಿ ರೂಪಿಸಿದ್ದಾರೆ ಅದಕ್ಕೆ ತಕ್ಕನಾಗಿ ನಾನು ಬದುಕ್ತಾ ಇದ್ದೀನಿ. ನನ್ಗೇನು ಓದಿಸಿದ್ದಾರೆ ಅದಕ್ಕೆ ತಕ್ಕನಾಗಿ ನಾನು ನನ್ನ ಒಂದು ಜರ್ನಿನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಈ ವಿಡಿಯೋ ಮುಖಾಂತರ ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರು ನನ್ನ ದಾರಿಗೆ ಅಡ್ಡ ಬರಬೇಡಿ. ಆ ಇದ್ರ ಜೊತೆಗೆ ಇನ್ನೊಂದು ಆ ಕೇಳ್ದೆ ಅಮ್ಮಂಗೆ ನಾನು, ಆ ಇದೆಲ್ಲಾನು ಸರಿ ಆಯ್ತು, ನೀವು ವಿನೋದ್ ಈ ತರ ಹೇಳ್ದೆ ಅಲ್ವಾ, ವಿಡಿಯೋ ಡಿಲೀಟ್ ಮಾಡಿದ್ರೆ ನಾನು ನಾನ್ ಬೇಕು ಅಂದ್ರೆ ವಿಡಿಯೋ ಡಿಲೀಟ್ ಮಾಡ್ಬೇಕು ಅಂತ ಅನ್ಬಿಟ್ಟು, ಅಂದ್ರೆ ನನ್ಗೆ thirty five years no children never seen father ಮತ್ತೆ ಸ್ಟಿಲ್ ಸ್ಟ್ಯಾಂಡಿಂಗ್ ಅಂತ ಎಲ್ಲ ಮಾಡಿದ್ದೆ ಅಲ್ವಾ, ಸೊ ಡಿವೋರ್ಸ್ಡ್ ಅಂತ ಎಲ್ಲ. ಸೊ ಈ ವಿಡಿಯೋನ ಡಿಲೀಟ್ ಮಾಡು ನಾನ್ ಬೇಕಂತ ಅಂದ್ರೆ ಅಂತ ವಿನೋದ್ ಹೇಳಿದ್ದ ಅಲ್ವಾ. ಸೊ ಯಾಕಂತಂದ್ರೆ ಮೊದ್ಲು ನಾವೆಲ್ಲ ನಾನೆಲ್ಲ ಹೇಳಿದ್ದೆ, ಅವನು ನನ್ನ ನೋಡಿ ಬರ್ತಾ ಇದೀನಿ ಅಂತ ಹೇಳಿದ್ದು, ಹಾಗೆ ಎಲ್ಲ ಅವ್ರ ಮನೇಲಿ ಪರಿಚಯ ಮಾಡ್ಸಿದ್ದು. ಸೊ ಯಾವಾಗ ಸಿಕ್ಸ್ ಮಂತ್ಸ್ ಹೇಳಿ ನಾನು ಅಂತ ಅವನಿಗೆ ಹೇಳಿ ಇವಾಗ ತ್ರೀ ಇಯರ್ಸ್ ಪ್ಲಸ್ ಆಗ್ತಾ ಬರ್ತಾ ಇದೆ. I have to raise my voice because ನನ್ನ ಒಂದು ಕ್ಯಾರೆಕ್ಟರ್ ಅಸಾಸಿನೇಷನ್ ಆಗುತ್ತೆ ಅಲ್ಲಿ. ಅವ್ರ ಮನೆಯಲ್ಲಿ ಏನಾದ್ರು ಯಾಕಮ್ಮ ನನ್ನ ಮಗನ ಲೈಫಲ್ಲಿ ಆಟ ಆಡ್ತಿದ್ಯಾ ಅಂತ ಮುಂದೆ ನನ್ನ ಕೇಳಿದ್ರೆ, ಯಾಕೆ ಮುಚ್ಚಿಟ್ಟೆ ಅಂತ ಎಲ್ಲ ಕೇಳಿದ್ರೆ ಅದು ತಪ್ಪಾಗುತ್ತೆ. ಹಾಗಾಗಿ I have to raise my voice. ನನ್ನ ಒಂದು ಹಕ್ಕನ್ನ ನಾನು ಕಾಪಾಡ್ಕೊಳ್ತಾ ಇದೀನಿ, ಅದಕ್ಕಾಗಿ ಮಾತಾಡ್ತಾ ಇದೀನಿ.
ಸೊ ಅಮ್ಮಂಗೆ ಕೇಳ್ದೆ, ಆಯ್ತು ಇವಾಗ ವಿನು ಆ ಈ ರೀತಿ ಹೇಳಿದ್ನಲ್ವಾ, ನಿಮ್ಗೇನು ಸಿಟ್ಟು ಬರ್ಲಿಲ್ವಾ, ಏನು ಅನ್ನಿಸ್ಲಿಲ್ವಾ ಅಂತ ಕೇಳ್ದೆ. ಅದಕ್ಕೆ ಇಲ್ಲ, ನನ್ಗೂ ಕೂಡ ಸಿಟ್ಟಿದೆ, ಏನಕ್ಕೆ ಹಾಗ್ ಮಾಡ್ಬೇಕು, ನಿನ್ನ ನೋಡಿ ಬರ್ತಾನೆ ಅಂತಂದ್ರೆ ವಿಡಿಯೋ ಯಾಕೆ ಡಿಲೀಟ್ ಮಾಡ್ಬೇಕು ಅಂತ ಅಮ್ಮ ಕೂಡ ಹಂಗೆ ಪ್ರಶ್ನೆ ಮಾಡಿದ್ರು. ಇಲ್ಲ, ನಾನು ಅವ್ನಿಗೆ ಮಾತಾಡ್ತೀನಿ ಅಂತ ಹೇಳಿ ವಿನು ಹತ್ರ ಮಾತಾಡಿ ಮತ್ತೆ ನನ್ಗೆ ಅಮ್ಮ ಮೆಸೇಜ್ ಹಾಕಿದ್ರು. ಸೊ ವಿನು ಏನು ನನ್ಗೆ ಮತ್ತೆ ಏನು ಮೆಸೇಜ್ ಕಾಲ್ ಏನು ಮಾಡಿಲ್ಲ. ಸೊ ಜಸ್ಟ್ ದೀಪಾವಳಿ ಹಬ್ಬಕ್ಕೆ ವಿಶ್ ಮಾಡಿದಾನೆ ಅಷ್ಟೇ. ಸೊ ಆ ಅಮ್ಮ ಹೇಳಿದ್ರು, ಇಲ್ಲ ಇವಾಗ್ಲೂ ಕೂಡ ನಿನ್ನ ಬಗ್ಗೆನೆ ಕೊರಗ್ತಾ ಇದ್ದಾನೆ ವಿನು, ನಿನ್ನ ಬಿಟ್ಟರೆ ಬೇರೆ ಯಾರನ್ನು ಅವನು ಯೋಚನೆ ಮಾಡೋದಿಲ್ಲ ಅಂತಾನೆ ಹೇಳ್ತಾ ಇದ್ದಾನೆ. ಆದ್ರೆ ಅದೇ ಅವರ ಮನೆಯಲ್ಲಿ ಎಲ್ಲ ಕೂಡ ತುಂಬಾ ಸೆನ್ಸಿಟಿವ್, ಅವರು ಹಳ್ಳಿ ಜನ ಈ ರೀತಿ ಅಂತೆಲ್ಲ, ಅದಕ್ಕೋಸ್ಕರ ಅಂತ ಹೇಳ್ತಾ ಇದ್ದಾರೆ. ಸೊ ಯಾರಿಗಾದ್ರೂ ನನ್ನ ಕಡೆಯಿಂದ ಬೇಜಾರಾಗಿದ್ರೆ I'm really very sorry. ನೀವು ಯಾರಾದ್ರೂ ವಿನು ಕಡೆ ಅವ್ರ ವಿಡಿಯೋಸ್ ನೋಡ್ತಾ ಇದ್ರೆ I'm really very sorry. ಇದು ಆಕ್ಚುಲಿ ನಾನು ಎಲ್ಲ ಪ್ರತಿಯೊಂದು ವಿನುಗೆ ಹೇಳಿ, ವಿನು ತುಂಬಾ ಸಮಯ ಈ ರೀತಿ ತಗೊಳ್ತಾನೆ ಇರೋದ್ರಿಂದ ನನ್ನ ತಾಯಿ ಕಡೆಯಿಂದನೂ ತುಂಬಾ ಸಾಕಷ್ಟು ಒಂದು ಪ್ರೆಷರ್, ಏನು ನನ್ನ ಒಂದ್ ನಾನು ಅವರನ್ನ ಬಿಟ್ಟು ಬದುಕೋದಕ್ಕೂ ಅವರು ಅವಕಾಶ ಮಾಡ್ಕೊಡ್ತಿಲ್ಲ, ಜೊತೆಗೆ ಪೂರ್ತಿಯಾಗಿ ನನ್ನ ಜೀವನಕ್ಕೂ ಬರ್ತಾ ಇಲ್ಲ ಅಂತ ಹೇಳುವಾಗ ಯಾವಾಗ್ಲೂ ಒಂದ್ಸತಿ ಮಾತಾಡೋದು ನಂಗೆ ತುಂಬಾ ಪ್ರೆಷರ್ ಅನ್ಸಿ ನಾನೇನ್ ಮಾಡ್ತೀನಿ, ಪ್ರತಿಯೊಂದು ಹೇಳಲೇಬೇಕಾಗಿರೋ ಪರಿಸ್ಥಿತಿ. ಹ್ಮ್ ಹಾಗಾಗಿ ನನ್ ನನ್ನ ನೋಡಿ ವಿನು ಬಂದಿದ್ದು, ಹಾಗಾಗಿ ನೀವ್ ಯಾರು ಬೇಜಾರ್ ಮಾಡ್ಕೊಳ್ಬೇಡಿ. ಆ ನೋಡೋಣ, ಇದು ಕಾಲಕ್ಕೆ ಬಿಟ್ಬಿಡೋಣ. ನಾನು ಅಮ್ಮಂಗೆ ಅದೇ ಹೇಳ್ದೆ, ಕಾಲಕ್ಕೆ ನಾವು ಬಿಟ್ಬಿಡೋಣ. ನಿಜವಾಗ್ಲೂ ವಿನು ನನ್ ಮೇಲೆ ಇಟ್ಟಿರೋ ಪ್ರೀತಿ ನಿಜ ಆದ್ರೆ ವಿನು ಬರ್ತಾನೆ ನನ್ನ ಲೈಫ್ಗೆ ಮತ್ತೆ. ಇಲ್ಲ ಆ ಜನರಿಗೆ ಮೆಚ್ಚಿಸೋದಕ್ಕೋಸ್ಕರನೇ ವಿನು ನನ್ನ ಲೈಫ್ಗೆ ಬಂದ ಅಂತ ಹೇಳೋದಾದ್ರೆ I will accept it, no issues. ನಾನ್ ನನ್ಗೆ ನನ್ನ ಜೀವನ ನಡೆಸೋದು ಗೊತ್ತಿದೆ. ವಿನು ಬಂದ್ರೇನು ತುಂಬಾ ಖುಷಿನೇ, ವಿನು ಬರ್ಲಿಲ್ಲ ಅಂದ್ರೂ ನಾನು ಯಾವತ್ತೂ ವಿನುನ ಮನ್ಸಲ್ಲಿ ಇಟ್ಕೊಂಡಿರ್ತೀನಿ, because ಅವನು ನನ್ನ ಗುರು ಅಂತ ತಿಳ್ಕೊಂಡಿದೀನಿ. ಪ್ರತಿಯೊಬ್ರು ನನ್ನ ಲೈಫಲ್ಲಿ ಯಾರ್ಯಾರು ಬಂದಿದ್ದೀರಿ ಎಲ್ರು ಕೂಡ ನನ್ನ ಒಂದು ಗುರುಗಳು ಅಂತ ತಿಳ್ಕೊಳ್ತೀನಿ. ಸೊ ಇಷ್ಟೇ ನಾನು ಹೇಳೋದು. ಅದೇ ಈ ಒಂದು ಸಾರಾಂಶ ಏನಂತಂದ್ರೆ, ಅಮ್ಮ ಈ ವಾಯ್ಸ್ ಮೆಸೇಜ್ ನ ಒಂದು ಸಮರಿ ಏನಂತಂದ್ರೆ, ಅಮ್ಮ ಕೆಲವೊಂದು ಪ್ರಚೋದನೆ ಆಗೋ ರೀತಿ ಮಾತಾಡಿದ್ರು. ಇನ್ನೊಂದು ಹೇಳಿದ್ರು, ಏನು ಡಿಸೆಂಬರ್ ಆಗೋವರೆಗೂ ನಿಂದು ಗೃಹಗತಿ ಅಷ್ಟು ಇದಿಲ್ಲ, ಆ ಏನು ತಾಯಿ ಮೇಲೆ ಹಾಗೆ ಸಾಧಿಸುವ ಹಾಗೆ ಇದಾಗತ್ತೆ ಅನ್ನೋ ಒಂದ್ ಮಾತು ಹೇಳಿದ್ರಮ್ಮ. ಬಟ್ ಅದು ಆ ರೀತಿ ಏನಿಲ್ಲ, ನಾನ್ ಯಾವ ಹಾಗೆ ಸಾಧಿಸೋದ್ ಅಂತ ಅವಶ್ಯಕತೆ ನನ್ಗಿಲ್ಲ. ತಾಯಿ ಮೇಲೆನೆ ಹಾಗೆ ಸಾಧಿಸೋ ಅಂತವಳಾಗಿದ್ರೆ ಇಷ್ಟು ಇಡೀ ಜೀವನ ಮೂವತ್ತೈದ್ ವರ್ಷ ನನ್ಗೆ, ಇಷ್ಟು ವರ್ಷ ನಾನು ಓದಿ ಅವ್ರು ಹೇಳಿದ ಹುಡ್ಗನ್ನೇ ಮದ್ವೆ ಆಗಿ ಅಲ್ಲಿ ತೊಂದ್ರೆ ಅನುಭವಿಸಿ ಅಷ್ಟ್ ಕಷ್ಟಪಟ್ಟು ಮದ್ವೆ ಮಾಡಿದ್ರು ಅಂತ ಹೇಳಿ ಟೂ ಇಯರ್ಸ್ ನಾನು ವೆಯ್ಟ್ ಮಾಡಿ ಮಂಗ್ಳೂರ್ ಮನೆಯಲ್ಲಿ ಒಬ್ಳನ್ನ ಬಿಟ್ಟು ಇಲ್ಲಿ ಇರ್ತಾ ಇದ್ರು ಅಮ್ಮ ಮಗ. ಸೊ ತುಂಬಾ ಸಫರ್ ಆಗಿ ನಾನು ಡಿವೋರ್ಸ್ ಮಾಡಿಸ್ಕೊಂಡು ಆ ಇಲ್ಲಿ ಒಬ್ಳೆ ಹೋರಾಟ ಮಾಡ್ಕೊಂಡು ಒಂದ್ ಸಣ್ಣ ಬಿಸ್ನೆಸ್ ಶುರು ಮಾಡಿ ಅಮ್ಮಂಗ್ ಕೆಟ್ಟ ಹೆಸರು ಬರ್ದೇ ಇರೋ ತರ ಬದುಕ್ತಾ ಇದೀನಿ ಅಂತ ಅಂದ್ರೆ ಇದು ನಾನು ತಾಯಿ ಮೇಲೆ ಹಗೆ ಸಾಧಿಸುವಂತ ಮಕ್ಳು ಯಾರು ಈ ರೀತಿ ಮಾಡೋದಿಲ್ಲ. ಸೊ ಈ ಒಂದು ವಿಡಿಯೋ ಮುಖಾಂತರ ಅದನ್ನ ಸ್ಪಷ್ಟಪಡಿಸ್ತೀನಿ ನನ್ನ ತಾಯಿಗೆ. ಸೊ ನೀವ್ ಯಾರೆಲ್ಲ ನೋಡ್ತಾ ಇದೀರಾ ನೀವು ಕೂಡ ಅರ್ಥ ಮಾಡ್ಕೊಳ್ಳಿ, ಇದು ತಾಯಿಗೆ ಹಗೆ ಸಾಧಿಸುವಂತದ್ದಲ್ಲ. ಒಂದು ಹೆಮ್ಮೆಯಲ್ಲಿ ಬದುಕ್ತಾ ಇದೀನಿ ಅನ್ನೋ ಒಂದು ಅವ್ರಿಗೆ ಹೆಮ್ಮೆ ಇರ್ಬೇಕು, ಗೌರವಯುತವಾಗಿ ಬದುಕ್ತಾ ಇದ್ದಾಳೆ. ಯಾರ ಹತ್ರನು ಯಾರ ಕಣ್ಣಲ್ಲೂ ನೀರ್ ಹಾಕಿಸ್ದೆ ಬದುಕ್ತಾ ಇದ್ದಾಳೆ ಅನ್ನೋ ಒಂದು ಗೌರವ ಇರ್ಬೇಕು ಅಮ್ಮಂಗೆ. So I hope she understand. ಇವಾಗ್ಲಾದ್ರೂ at least ಸಾರಿ ಕೇಳಿದ್ದಾರೆ. ಅಮ್ಮಂಗೆ ಹೇಳ್ದೆ, ಯಾವ್ದೇ ಕಾರಣಕ್ಕೂ ನನ್ನ ಒಂದು ಚಾನಲ್ ನಲ್ಲಿರೋ ಒಂದು ವಿಡಿಯೋ ಕೂಡ ಡಿಲೀಟ್ ಆಗ್ಬಾರ್ದು ಅಂತ ಹೇಳಿ ವಿನುಗೆ. ಆ ಆ ತರ ಇದ್ರೆ ಅವ್ನ್ ನನ್ನ ಲೈಫ್ಗೆ ಖಂಡಿತವಾಗ್ಲೂ ಅವ್ನ್ ನಿಜವಾಗ್ಲೂ ಕೂಡ ಅವನ್ ಪ್ರೀತಿ ನಿಜಾನೇ ಆಗಿದ್ರೆ, ನನ್ನ ಪ್ರೀತಿ ಅಂತೂ ನಿಜ ಅಂತ ವಿನುಗೂ ಗೊತ್ತಿದೆ, ವಿನು ಪ್ರೀತಿ ನಿಜ ಆಗಿದ್ರೆ ಅವನ ಕಾಲಕ್ಕೇನೆ ಬಿಟ್ಬಿಡೋಣ ಅಂತ ನಾನು ಹೇಳ್ದೆ. ಆಯ್ತು ಅಂತ ಹೇಳಿದ್ರು ಅಮ್ಮ. ಓಕೆ, ಟೈಮ್ಗೆ ಬಿಟ್ಬಿಡೋಣ, ಏನಾಗುತ್ತೆ ಅಂತ ಹೇಳಿ. ನಮ್ ಕೈಲಿ ಏನಿಲ್ಲ, ಕಂಟ್ರೋಲ್ ಮಾಡ್ಬಾರ್ದಷ್ಟೇ ಯಾರನ್ನು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸೊ ಜೊತೆಗೆ ಅದೇ ಅಮ್ಮ ಹೇಳ್ತಿದ್ರು, ಪೂಜೆ ಪುನಸ್ಕಾರ ಮಾಡಿಸ್ತಾ ಇದೀನಿ, ನಿನ್ಗೆ ಒಂದು ತಾಯಿಗೆ ಹಾಗೆ ಸಾಚೋ ತರ ಆಗುತ್ತೆ ಅಂತ ಹೇಳ್ತಾ ಇದ್ರು. ನಾನು ಹೇಳ್ದೆ, ಸಿ ಇವಾಗಿನ ಕಾಲದಲ್ಲಿ ದುಡ್ಡು ಕೊಟ್ರೆ ನಿಮ್ಗೆ ಯಾವ ತರ ಬೇಕೋ ಆ ತರ ಎಲ್ಲ ಹೇಳೋರು ಇರ್ತಾರೆ, ಅರ್ಥ ಆಯ್ತಾ? ನಿಮ್ಮ ಒಂದು ಮನಸ್ಸಿಗೆ ಯಾವ ರೀತಿ ಬೇಕೋ ಆ ರೀತಿ ದುಡ್ಡು ತಗೊಂಡು ಮಾತಾಡ್ತಾರೆ ಎಲ್ಲ, ಆಯ್ತಾ? ಯಾರೇ ನೀವ್ ಎಲ್ಲೇ ಪೂಜೆ ಮಾಡ್ಸಿದ್ರು ಎಲ್ಲೋ ರೇರು ಒಂದ್ ಒಳ್ಳೆ ರೀತಿನಲ್ಲಿ ಇದ್ ಮಾಡೋದು. ಹಾಗಾಗಿ ನಮ್ಮ ಒಂದು ಬುದ್ಧಿ ಕೂಡ ನಮ್ ಕೈಲಿ ಇರ್ಬೇಕು, ಯಾರೋ ಏನೋ ಹೇಳ್ತಾರೆ ಅಂತ ಅಂದ್ಬಿಟ್ಟು ಕೇಳುವಂತದ್ದಲ್ಲ. ಸೊ ಹಾಗಂತ ಹೇಳಿ ದೇವ್ರು ಇಲ್ವೇ ಇಲ್ವಾ ಅಂತ ಅಂದ್ರೆ ಹಾಗೆ ನಾನು ಹೇಳಕ್ ಹೋಗಲ್ಲ. ದೇವ್ರು ನಮ್ಮೊಳಗಡೆನೆ ಇದ್ದಾನೆ, ಒಂದ್ ಸೂಪರ್ ಪವರ್ ಅನ್ನೋದಿದೆ, ಅದನ್ನಂತೂ ನಾನು ನಂಬ್ತೀನಿ. ಸೊ ಇಷ್ಟ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ, ಎಲ್ಲ ಒಳ್ಳೇದಾಗ್ಲಿ. ಸೊ ನನ್ನ ಲೈಫಲ್ಲಿ ಯಾರು ಕಂಟ್ರೋಲ್ ಮಾಡೋದು ಬೇಡ. ನನ್ನ ಜೀವನ ಇಷ್ಟು ವರ್ಷ ನನ್ನ ತಾಯಿ, ನನ್ನ ಒಂದು ಸಾಕು ತಂದೆ ಚೆನ್ನಾಗಿ ನನ್ಗೆ ನೋಡ್ಕೊಂಡಿದ್ದಾರೆ. ಒಳ್ಳೆ ದಿನಗಳು ಇದೆ, ಕೆಟ್ಟ ದಿನಗಳು ಇದೆ. ಅಟ್ಲೀಸ್ಟ್ ಇಷ್ಟಾರು ನನ್ಗೆ ಬದುಕೋದಕ್ಕೆ ಬಂದಿದೆಯಲ್ವಾ. ಎಷ್ಟೋ ಜನ ಹೆಣ್ಮಕ್ಳನ್ನ ತೊಟ್ಟಿಗೆಲ್ಲ ಬಿಸ್ದು ಬಿಸಾಕಿ ಹೋಗ್ತಾರೆ, ಅಂತದ್ರಲ್ಲಿ ನನ್ನ ತಾಯಿ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ತಂದೆ ಏನು ಹುಟ್ಟಿಸ್ಬಿಟ್ಟು ಅವನು ಏನು ಆ ಸರಿಗೆ ಅವ್ನು ನೋಡ್ಕೊಂಡಿಲ್ಲ ಅಂತಂದ್ರೆ ನಮ್ಮಮ್ಮ ಬಿಡ್ಲಿಲ್ಲ. ನಮ್ ತಾಯಿ ಚೆನ್ನಾಗಿ ನನ್ ಕಾಲೆಲ್ಲ ಸರಿ ಮಾಡಿಸಿ ನಮ್ ತಾಯಿ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಸೊ ಹಾಗಾಗಿ ನಾನು ಎಲ್ರೂನು ಗುರು ಅನ್ಕೊಳ್ತೀನಿ. ಹುಟ್ಟಿಸ್ದವನು ಬಿಟ್ಟು ಹೋದ ಅಂತೇಳಿ ಅವನ್ನ ಬಿಡಲ್ಲ. ಯಾಕಂದ್ರೆ ಅವನ್ನ ಗುರು ಅನ್ಕೊಂಡ್ರೆ ನಾನ್ ಮಾನಸಿಕವಾಗಿ ಸಮ್ ಸಮಾಧಾನವಾಗಿ ಇರೋದಕ್ಕೆ ಸಾಧ್ಯ. ಯಾಕಂತಂದ್ರೆ ಹುಟ್ಟಿರೋ ತಂದೆ ನೋಡೇ ಇಲ್ಲ ಅಂತ ಅಂದಾಗ ಮಾನಸಿಕವಾಗಿ ಮಾನಸಿಕವಾಗಿ ಎಷ್ಟೆಲ್ಲ ನಾನು ಆಕ್ಚುಲಿ ನನ್ನ ತಾಯಿನೇ ತಂದೆ ತಾಯಿ ಎಲ್ಲ ಅಂತ ಅನ್ಕೊಂಡಿದ್ದೆ, ಈಗ್ಲೂ ಅನ್ಕೊಂಡಿದ್ದೆ. ಆದ್ರೆ ಒಂದ್ ಹಂತ, ಒಂದು ಜೀವನದ ಒಂದು ಘಟ್ಟಕ್ಕೆ ಬಂದಾಗ ಪ್ರತಿಯೊಬ್ಬರಿಗೂ ಒಂದು ಆ ಭಾವನೆಗಳು ಅನ್ನೋದು ಬರುತ್ತೆ. ಅದು ಎಕ್ಸ್ಪ್ರೆಸ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಹಾಗಂತೇಳಿ ನಾನು ಪಟ್ಟು ಹಿಡ್ದು ಯಾವತ್ತೂ ಕೂರ್ಲಿಲ್ಲ, ನನ್ನ ನೋಡ್ಲೇಬೇಕು ಅಂತ ಹೇಳಿ. ಆಯ್ತಾ, ನನ್ನ ಒಂದು ಭಾವನೆಗಳಷ್ಟೇ ಹಂಚ್ಕೊಂಡಿದ್ದು, ಅದಕ್ಕೆ ಪ್ರತಿ ಸತಿ ಕ್ಲಾಶ್ ಆಗ್ತಾ ಬಂತು ಅಂತ ಹೇಳಿದ್ದೆ. ಸೊ ಪ್ರತಿಯೊಬ್ಬರು ನನ್ನ ತಂದೆ ಆಗಿರ್ಬೋದು, ಸಾಕು ತಂದೆ ಆಗಿರ್ಬೋದು, ನನ್ನ ತಾಯಿ ಆಗಿರ್ಬೋದು, ತಮ್ಮ ಆಗಿರ್ಬೋದು, ಪ್ರೀತಿಸ್ತೀನಿ ಅಂತ ಬಂದ ಹುಡುಗ ಅಂದ್ರೆ ಡಿವೋರ್ಸ್ ಆದ ನಂತರ ಪ್ರೀತಿಸ್ತಿದ್ದೀನಿ ಅಂತ ಹೇಳಿ ಬಂದ ಹುಡುಗ ನಾನು. ಯಾಕಂದ್ರೆ ತುಂಬಾ ಸಮಯ ಕಳೀತಾನೆ ಹೋಗ್ತಾ ಇದೆ ಇಲ್ಲಿ, ನಂದು ಒಂದು ಲೈಫ್ ಕೂಡ ಸ್ಟಕ್ ಆಗುತ್ತೆ, ಸ್ಟಾಗ್ನೆಂಟ್ ಆಗುತ್ತೆ, ನಿಂತ ನೀರ್ ತರ ಆಗ್ಬಾರ್ದು ಜೀವನ. ಪ್ರತಿಯೊಬ್ಬರು ನಾನು ಗುರು ಅಂತ ಅನ್ಕೊಳ್ತೀನಿ, ಎಲ್ರು ಕೂಡ ನನ್ನವರು, ಆಯ್ತಾ.
ಪ್ರತಿಯೊಬ್ರು ಯಾರೆಲ್ಲ ಮದ್ವೆ ಮಾಡುವಾಗ ಮಾಡಿಸುವಾಗ ಎಲ್ಲ ನಿಂತು ಮಾಡ್ಸಿದೆ ಅಲ್ವಾ, ಅವರ ಒಂದ್ ಯಾಕೆ ಅವ್ರ ಬಗ್ಗೆ ಪ್ರಸ್ತಾಪ ಮಾಡ್ಬೇಕಾದ್ ಬಂತು ಆ ಒಬ್ರ ಹೆಸರನ್ನ ಅಂತ ಹೇಳಿದ್ರೆ, ಅವರು ಕೂಡ ಅವರನ್ನು ಕೂಡ ನನ್ನ ತಾಯಿ ಅಂತ ಅನ್ಕೊಂಡು ಮನ್ಸ್ಫೂರ್ತಿಯಾಗಿ ನನ್ನವರು, ಯಾಕಂದ್ರೆ ನನ್ನ ತಾಯಿಗಿನ ಹೆಚ್ಚಾಗಿ ಅವರನ್ನು ಕೂಡ ನಾನು ಪ್ರೀತಿಸ್ತಾ ಇದ್ದೆ. ತಾಯಿನೂ ನಾ ಅತಿಯಾಗಿ ಪ್ರೀತಿಸ್ತೀನಿ, ಆದ್ರೆ ಒಂದು ಟೈಮಲ್ಲಿ ಅವರ ಒಂದು ದೊಡ್ಡ ಸಹೋದರಿ ಅಂದ್ರೆ ಅಕ್ಕ ಆಗಿರೋದ್ರಿಂದ ಅವರಲ್ಲಿ ಒಂದು ತುಂಬಾ ಒಂದು ಮೃದು ಸ್ವಭಾವವನ್ನ ನೋಡಿದ್ದೆ, ಆ ಒಂದು ತಾಯಿತನವನ್ನ ನೋಡಿದ್ದೆ. ಹಾಗಾಗಿ ನನ್ನ ತಾಯಿ ಅನ್ನೋ ಫೀಲಲ್ಲಿ ನಾನು ಕೋಪದಲ್ಲಿ ಮಾತಾಡಿರ್ಬೋದು. ಯಾಕಂದ್ರೆ ಅಮ್ಮ ಮಕ್ಳು ಅಂದ್ಮೇಲೆ ಜಗಳ ಇರುತ್ತೆ. ಸೊ ಆ ರೀತಿ ನನ್ನ ಒಂದು ವಿಡಿಯೋಸ್ ಅಲ್ಲಿ ಅಷ್ಟೇ ಬಿಟ್ರೆ ಬೇರೆ ಯಾರ ಮೇಲೂ ನನ್ಗೆ ದ್ವೇಷ ಇಲ್ಲ. ಸೊ ಇದಿಷ್ಟು ವಾಯ್ಸ್ ಮೆಸೇಜ್ಗಳಾಗಿತ್ತು ಸ್ನೇಹಿತರೆ. ಜೊತೆಗೆ ಆ ದೀಪಾವಳಿ ಹಬ್ಬಕ್ಕೆ ಯಾರೆಲ್ಲ ವಿಶ್ ಮಾಡಿದ್ರಿ ನನ್ಗೆ, ನನ್ನ ಒಂದು ತಾಯಿ, ನನ್ನ ಒಂದು ತಮ್ಮ, ತಮ್ಮಂಗೆ ನಾನೇ ವಿಶ್ ಮಾಡಿದ್ದೆ, ರಿಪ್ಲೈ ಕೂಡ ಮಾಡ್ದ. ನನ್ನ ತಾಯಿ ನನ್ಗೆ ವಿಶ್ ಮಾಡಿದ್ರು, ನಾನು ಕೂಡ ರಿಪ್ಲೈ ಮಾಡಿದೆ. ಜೊತೆಗೆ ನನ್ನ ಪ್ರೀತಿಸ್ತೀನಿ ಅಂತ ಬಂದಿರುವ ಹುಡುಗ ಕೂಡ ವಿಶ್ ಮಾಡಿದಾನೆ ದೀಪಾವಳಿ ಹಬ್ಬಕ್ಕೆ, ನಾನು ಕೂಡ ರಿಪ್ಲೈ ಮಾಡಿದೀನಿ. ಸೊ ಇದಿಷ್ಟು ನನ್ನ ಒಂದು ಲೈಫಲ್ಲಿ ಇವಾಗ ನಡ್ ನಡೀತಾ ಇರುವಂತದ್ದು. ಸೊ ಇಲ್ಲಿ ನಾವು ಏನ್ ಅರ್ಥ ಮಾಡ್ಕೊಳ್ಬೇಕು ಅಂತ ಅಂದ್ರೆ ಸ್ನೇಹಿತರೆ, ಈ ಒಂದು ಏನು ಟಾಕ್ಸಿಸಿಟಿ ಯಾಕೆ ಇಲ್ಲಿ ನನ್ನ ಒಂದು ಲೈಫಲ್ಲಿ ಜಾಸ್ತಿ ಆಗ್ತಿದೆ ಅಂತಂದ್ರೆ, ನಾನು ಆ ಏನು ಪೆಟ್ಟುಗಳನ್ನ ತಿನ್ಕೊಂಡು ಬಂದು ಲೈಫಲ್ಲಿ ಒಂದು ನನ್ನ ಒಂದು ಆತ್ಮ ಏನಾಗ್ತಾ ಇದೆ, ಸ್ವಲ್ಪ ಟಾಕ್ಸಿಸಿಟಿ ಬಂದ್ರು ಅದನ್ನ ತಡ್ಕೊಳ್ಳೋ ಶಕ್ತಿ ಆಗ್ತಾ ಇಲ್ಲ. ಈಗ ಫಾರ್ ಎಕ್ಸಾಂಪಲ್ ಇವಾಗ ಅಮ್ಮ ಹೇಳಿದ್ರು ಏನು ಹಾಗೆ ಸಾಧಿಸೋದು ಅನ್ನೋ ತರ ಮಾತಾಡಿದ್ರು, ಅದನ್ನ ಕೇಳಿನೂ ಕೂಡ ನನಗ್ ಸಿಟ್ಟು ಬಂದ್ಬಿಡುತ್ತೆ. ಬಟ್ ಆ ಸಿಟ್ಟನ್ನ ಕಂಟ್ರೋಲ್ ಮಾಡ್ಕೊಂಡು ನಾನು ಇಲ್ಲ, ಆ ಸಿಟ್ಟು ಇವಾಗ ಹೋಗ್ತಾ ಇದೆ, ಸಿಟ್ಟೆಲ್ಲ ಹೋಗಿ ಇವಾಗ ಶಾಂತ ಸ್ವಭಾವ ಬಂದಿದೆ. ಈಗ ಅಮ್ಮ ಇನ್ನೊಂದು ಹೇಳಿದ್ಲು, ಹೇ ಸಾರಿ ಹೇಳಿದ್ರು, ಆ ಅದೇ ಎಲ್ರು ಹೇಳ್ತಾರೆ, ಅದೇ ನಾನು ಹೇಳೋದು ಎಲ್ರಿಗೂನು, ಅವಳು ಮನ್ಸು ಬಂಗಾರದಂತ ಮನ್ಸು, ಬಾಯಿ ಮಾತು ಒರಟು ಅಂತ ಅಂತ. ಯಾಕೆ ಒರಟು? ಒರಟಾಗೋ ರೀತಿ ಮಾ ಮಾಡಿದ್ರೆ ತಾನೇ ಆಗೋದು, ಇಲ್ಲಾಂದ್ರೆ ನಾನು ಯಾಕೆ ಒರಟಾಗ್ತೀನಿ? ಹಾಗಂತ ಹೇಳಿ ಅಮ್ಮ ಎಲ್ಲ ಎಲ್ಲರ ಮುಂದೆ ಸಾಫ್ಟ್, ನನ್ ಮುಂದೆ ಫುಲ್ ವೈಲೆಂಟ್, ಅದು ನಿಮಗ್ ಗೊತ್ತಾ? ಎಲ್ಲರ ಹತ್ರ ಫುಲ್ ಸಾಫ್ಟ್ ಇರ್ತಾರೆ, ಇಲ್ಲಿ ಮಾತ್ರ ವೈಲೆಂಟ್ ಇರ್ತಾರೆ ನನ್ನ ಹತ್ರ, ಆಯ್ತಾ? ಸೊ ಹಾಗಾಗಿ ಇಲ್ಲಿ ಒಬ್ರನ್ನೇ ಒರಟು ಅಂತ ಹೇಳೋದು ತಪ್ಪಾಗತ್ತೆ. ಯಾರಿಗೂನು ಎಲ್ಲಾ ಅಧ್ಯಾಯಗಳು ಗೊತ್ತಿರೋದಿಲ್ಲ ಲೈಫ್ದು, ಆಯ್ತಾ? ಹಾಗಾಗಿ ಇಲ್ಲಿ ಯಾರು ಒಳ್ಳೆಯವರು ಕೆಟ್ಟವರು ಪ್ರಶ್ನೆ ಅಲ್ಲ. ಯಾವತ್ತಿದ್ರು ನನ್ನ ತಾಯಿ ನನ್ಗೆ ದೇವ್ರು, ಆಯ್ತಾ? ಅವರೇ ನನ್ನ ದೇವತೆ, ಅವರೇ ನನ್ನ ಗುರು, ಎಲ್ಲವೂ ಕೂಡ. ಜೊತೆಗೆ ನನ್ನ ಒಂದು ಏನು ಪ್ರೀತಿಸ್ತೀನಿ ಅಂತ ಬಂದ ಹುಡುಗ, ಅವನನ್ನು ಕೂಡ ನಾನು ಗುರು ಅನ್ಕೊಳ್ತೀನಿ. ಬರ್ತಾನ ನನ್ನ ಲೈಫ್ಗೆ, ಖುಷಿಯಿಂದ ನಾನು ಸ್ವೀಕಾರ ಮಾಡ್ತೀನಿ. ಇಲ್ಲ ಬಾವಿನೋ ನಮ್ಮ ಒಂದು ಜೀವನನ ಕಟ್ಕೊಳ್ಳೋಣ ಅಂತ ಹೇಳಿ, ಇಲ್ಲ ನಾನ್ ದೂರ ಇರ್ತೀನಿ, ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ ಅಂತ ಹೇಳಿ ಸುಮ್ನೆ ಇರ್ತಾನ, ಅದಕ್ಕೂ ನಾನು ರೆಡಿ ಇದ್ದೀನಿ, no problem. So but he will be in my you know mind and heart always ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ನನ್ನ ತಮ್ಮ ಅವನು ಅಷ್ಟೇ, ಎಷ್ಟೇ ಏನೇ ಆದ್ರೂ ಕೂಡ ಅವನು ನನ್ನ ಒಂದು ಬರ್ತ್ಡೇಗೆ ವಿಶ್ ಮಾಡಿದ್ದಾನೆ ಅನಿಲ್. ಅವತ್ತಿನ ದಿವಸ ನನ್ಗೆ ನಾನು ನೋಡಿರ್ಲಿಲ್ಲ, ಅದಾಗಿ ಒಂದ್ ವಾರಕ್ಕೋ ಏನೋ ಎಂಟನೇ ತಾರೀಕು ಅವನು ವಿಶ್ ಮಾಡಿದ್ದಾನೆ. ನಾನು ಮೊನ್ನೆ ಹದಿನಾರನೇ ತಾರೀಕು ನೋಡಿದ್ದು, ರಿಪ್ಲೈ ಮಾಡಿದೀನಿ. ಅದಾದ್ಮೇಲೆ ಅವನು ಕೂಡ ಈಗ ಏನು ದೀಪಾವಳಿಗೆ ವಿಶ್ ಮಾಡಿದ್ದಾನೆ. ಸೊ ಎಲ್ರು ಕೂಡ ಚೆನ್ನಾಗಿ ಇರೋಣ, ದೂರ ದೂರ ಇದ್ರು ನಮ್ ನಮ್ಮ ಒಂದು ಹಾದಿನಲ್ಲಿ ಇರೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ನಿಮ್ ದಾರಿಗೆ ನಾನ್ ಅಡ್ಡ ಬರ್ತಾ ಇಲ್ಲ. ನಾನು ಇವಾಗ ಅಮ್ಮಂಗೆ ಅದೇ ಹೇಳೋದು, ಸಂಸ್ಥೆ ನಿಲ್ಸಿ ಎಲ್ಲ ಬಿಟ್ಟು ನಾನ್ ಸಾಕ್ತೀನಿ, ನಾನ್ ನೋಡ್ಕೋತೀನಿ ಅಂತ ನಾ ಏನು ಹೇಳ್ತಾ ಇಲ್ಲ. ಅಂದ್ರೆ ನಾನ್ ಸಾಕೋ ಕೆಪ ಕೆಪಬಿಲಿಟಿ ಇದೆ, ಇವತ್ತು ಬರ್ತೀರಾ ಸಾಕ್ತೀನಿ, ಆದ್ರೆ ಸಂಸ್ಥೆನೆ ಬಿಟ್ಟು ಬರ್ಬೇಕು ಅನ್ನೋ ತರ ನಾನೇನು ಹೇರಲ್ಲ ಯಾರ ಮೇಲೂ. ಸಂಸ್ಥೆ ಬೆಳೆಸ್ತಾ ಇರೋದು ಅದು ಅವರ ಒಂದು ಅಸ್ತಿತ್ವ, ಅವರ ಒಂದು ಅಸ್ತಿತ್ವ ಕಳ್ಕೊಂಡಂಗಾಗತ್ತೆ. ಯಾಕಂದ್ರೆ ಅವರು ಅವ್ರ ತಾಯಿಗೋಸ್ಕರ ಆ ಒಂದು ಲೈಫ್ ಅನ್ನ ಚೂಸ್ ಮಾಡಿರೋದು. ಅದು ಕೂಡ ನನ್ಗೆ ಅರಿವಾಗಿದೆ ಇವಾಗ. ಅವ್ರು ಕೂಡ ಸಂಸ್ಥೆ ಬಿಡುವ ಪರಿಸ್ಥಿತಿಲಿ ಇಲ್ಲ, ಅವ್ರು ನಡೆಸ್ಕೊಂಡು ಹೋಗ್ಲಿ. ಅದೇ ರೀತಿ ನಾನು ನನ್ನ ತಾಯಿಗೋಸ್ಕರ ನನ್ನ ಒಂದು ಹಾದಿಲಿ ನಡ್ಕೊಂಡು ಬರ್ತಾ ಇದೀನಿ. ನಾನು ಕೂಡ ಈ ಒಂದು ಏನು ಯೂಟ್ಯೂಬ್ ಜರ್ನಿನ ನಿಲ್ಸೋದಕ್ಕೆ ಸಾಧ್ಯ ಇಲ್ಲ. ಸೊ ಇದನ್ನ ಅಮ್ಮ ಅರ್ಥ ಮಾಡ್ಕೊಂಡಿದ್ದಾರೆ. ಅಮ್ಮ ಹೇಳಿದ್ರು, ಇಲ್ಲ ವಿನೂಗ್ ನಾನು ಹೇಳ್ತೀನಿ, ಏನಕ್ಕಪ್ಪ ಡಿಲೀಟ್ ಮಾಡ್ಬೇಕು, ನೀನ್ ಅವಳನ್ನ ನೋಡಿ ಬರ್ತಾ ಬರ್ತಾ ಇದೆ ಅಂತಂದ್ರೆ ಊರವ್ರಿಗೆ ಯಾಕೆ ಇದೆ ಹೆದರ್ಕೊಳ್ಬೇಕು ಅಂತ ಅಮ್ಮ ನಂಗೆ ಅದೇ ಹೇಳಿದ್ರು. ನೋಡೋಣ ಸುಮ್ನಿರು, ಕಾಲವೇ ತೀರ್ಮಾನ ಮಾಡುತ್ತೆ ಅಂತ ಹೇಳಿದ್ದಾರೆ. ಸೊ ನನ್ನಮ್ಮ, ನನ್ನ ತಮ್ಮ, ನನ್ನ ಒಂದು ಪ್ರೀತಿಸಿದ ಹುಡುಗ ಎಲ್ರಿಗೂ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನನ್ನ ಲೈಫಲ್ಲಿ ಯಾರೆಲ್ಲ ಬಂದಿದೆ ಎಲ್ರಿಗೂ thank you. ಜೊತೆಗೆ ನೀವು ಸಬ್ಸ್ಕ್ರೈಬರ್ಸ್, ನೀವು ಕೂಡ ಒಂದು ಟಾಕ್ಸಿಕ್ ರಿಲೇಶನ್ಶಿಪ್ ಅಲ್ಲಿ ಬಳಲ್ತಾ ಇದ್ರೆ, ಅಂದ್ರೆ ಜೊತೆಲಿರೋರಿಂದಾನೇ, ಪ್ರೀತಿ ಮಾಡ್ತಾ ಇರೋರಿಂದಾನೇ ನೋವಾಗ್ತಿದೆ ಅಂತ ಅಂದ್ರೆ ಅಲ್ಲೇನೋ ಅವ್ರು ಕೆಟ್ಟವರು ಅಂತ ಅಲ್ಲ, ಬದಲಿಗೆ ನಿಮ್ಮಲ್ಲಿ ಒಂದು ಆ ಒಂದು ಅವೇಕನಿಂಗ್ ಜಾಸ್ತಿ ಆಗ್ತಾ ಇದೆ, ಒಂದು ಟಾಕ್ಸಿಸಿಟಿ ಒಂದು ತಡ್ಕೊಳ್ಳೋ ಶಕ್ತಿ ಕಮ್ಮಿ ಆಗ್ತಾ ಇದೆ ಅಂತ ಅರ್ಥ ಮಾಡ್ಕೊಳ್ಬೇಕಷ್ಟೇ. ಇಲ್ಲಿ ಯಾರು ಒಳ್ಳೆಯವರು ಕೆಟ್ಟವರಲ್ಲ, ಪ್ರತಿಯೊಬ್ರು. ಇವಾಗ ನಾವು ಒಂದೊಂದ್ ಸ್ಟೇಜಲ್ಲಿ ಆತರ ಇದ್ವಿ, ಅದನ್ನೆಲ್ಲ ದಾಟಿ ಈ ಕಡೆ ಒಂದು ಶಾಂತಿಯುತವಾದ ಜೀವನಕ್ಕೆ ಕಾಲಿಡ್ತಾ ಇದೀವಿ. ಸೊ ಪ್ರತಿಯೊಬ್ರು ಕೂಡ ಒಂದು ಸೋಲ್ ಎವಾಲ್ವ್ ಆಗ್ತಾ ಇದೆ, ನಮ್ಮ ಒಂದು ಆತ್ಮ ಸಂಸ್ಕರಣೆ ಆಗ್ತಾ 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 ಏನಾಗುತ್ತೆ, ನಾವು ಬೆಳಕಿನ ಕಡೆ ಹೋಗ್ತೀವಿ. ಸೊ ಈ ಒಂದು ದೀಪಾವಳಿ ಹಬ್ಬದ ಟೈಮ್ನಲ್ಲಿ ಎಲ್ಲರ ಬಾಳಲ್ಲೂ ಒಂದು ಬೆಳಕು ಬರ್ಲಿ, ಬೆಳಕು ಹೆಚ್ಚಾಗಿ ಬೆಳಕು ಕಾಣ್ಲಿ ಅನ್ನೋ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ರಿಗೂ ಒಳ್ಳೇದಾಗಿ ಆಗ್ಲಿ ಸ್ನೇಹಿತರೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ think positive, be an optimist. Life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.